ಹಾಯ್.
ಮಾತೆರೆಗ್ಲಾ ಇನಿ ಎಂಕುಲು ಕೋರ್ದಬ್ಬು ನೇಮೋತ್ಸವ ಪೋವೊಂದುಲ್ಲ. ಎಂಕಲ್ನ ಊರುಡು ಇನಿ ಕೋರ್ದಬ್ಬನ ನೇಮೋತ್ಸವ ಉಂಡು. ಐಕ್ ಪೋದು ಬರ್ಪ ಎಂಕುಲು. ಪಂಡ ಕೋಲ ಸ್ಟಾರ್ಟ್ ಆವರೆ ಮಸ್ತ್ ಲೇಟ್ ಉಪ್ಪುಂಡು. ಅಂಚ ಎಂಕುಲು ಒಂಜಿ ಪರಕೆ ಪಾಡ್ದ್ ಬರ್ಪ ಅಂದ್ ಪಿದಡಿಯ.
ಇತ್ತೆ ಎಂಕುಲು ಎಂಕಲ್ನ ಊರುದ ಕೋರ್ದಬ್ಬು ದೈವಸ್ಥಾನಗು ಪೋವೊಂದುಲ್ಲ. ಅವ್ಲು ಇನಿ ಅಲ್ತ ನೇಮೋತ್ಸವ ಉಂಡು. ಅಂಚ ಎಂಕುಲು ಪರಕೆ ಪಾಡ್ರೆ ಪೋದು ಬರ್ಪ, ಪರಕೆ ಪಾಡ್ದ್ ಬರ್ಪ ಅಂಚ ಪಿದಡಿಯ. ಅಲೆ ಇತ್ತೆ ತೋಜುನತೆ ಮೂಲು ಪೂರ ಲೈಟಿಂಗ್ ಪೂರ ಮಸ್ತ್ ಪಾಡ್ದೆರ್, ಶೋಕು ಮಲ್ದೆರ್. ಅಂಚ ಇತ್ತೆ ಉಂದೇ ಕೋರ್ದಬ್ಬು ದೈವಸ್ಥಾನ. ಎಂಕುಲು ಇಡೆಗ್ ಬತ್ತ.
ಎಂಕುಲು ಗಾಡಿ ಪಾರ್ಕ್ ಮಲ್ತುದು ಬತ್ತ. ಇತ್ತೆ ಅಡೆ ಕೋರ್ದಬ್ಬು ದೈವಸ್ಥಾನಗ್ ಪೋವೊಂದುಲ್ಲ.
ನೆಟೆ ಬನ್ನಗನೆ ರಡ್ಡ್ ಕಡೆಟ್ಲ ಸ್ಟಾಲ್ ಪೂರ ಪಾಡ್ದೆರ್. ಸ್ಟಾಲ್ ಡ್ ಪಂಡ ತಿನ್ರೆದ ಬೊಕ ಗೊಬ್ಬುನ ಅವು ಉಂದು ಪೂರೆತಲ ಸ್ಟಾಲ್ ಉಂಡು. ಅಂಚನೆ ಎಂಕುಲು ದೈವಸ್ಥಾನಗ್ ಬತ್ತ, ಪರಕೆ ಪಾಡಿಯ, ಬೊಕ್ಕ ದೇವೆರೆಗ್ ಕೈ ಮುಗಿಯ, ಗಂಧ ಪ್ರಸಾದ ದೆತೊನಿಯ. ಇತ್ತೆ ದೇವಸ್ಥಾನಗು ಮೆರವಣಿಗೆಡ್ ಭಂಡಾರ ಬರ್ರೆ ಉಂಡು. ಅಂಚ ಎಂಕುಲು ಮೂಲೆ ಕುಲ್ದ ಒಂತೆ ಪೊರ್ತು ಭಂಡಾರದ ಮೆರವಣಿಗೆ ತೂದು ಪೋಪ ಪಂದ್ ಮೂಲೆ ಕುಲ್ದ.
ಪ್ರಸಾದ ದಯಮಲ್ತದೆ ದಯಮಲ್ತ ಸನ್ನಿಧಾನರು ಮಿತ್ತುಗು ದೇವರಾಜೆ ಬಪ್ಪುಲ ಅಂಚನೆ ಗುಳಿಗೆರ ಬಣ್ಣದ ಕೊರ್ತರು. ಈ ಭಂಡಾರ ಬರೊಂದುಂಡು. ದಯಮಲ್ತ್ ಮಾತೆರ್ಲ ಅಲ್ಪ ಭಂಡಾರ ಕೊಟ್ಟು ನೀವು ಮಾತೆರ ಸಹಕಾರ ಮಲ್ಪೊಡು. ಕೇವಲ ಚಪ್ಪಲಿ ಬಂದಾಗ ದಯಮಲ್ತ್ ಬರಿಕು ಬರಲಿ. ನನ್ನ ಕೆಲವೇ ಪೊರ್ತುಡು ಗಂಟೆ ಪುನಃ ನೇಮೋತ್ಸವ ಬರುತ್ತೆ. ಅಂಚನೆ ಗಂಧ ಪ್ರಸಾದ ದಿಸನ್ನ ಕಲ್ತ ವಿನಂತಿ. ದಯಪಂಡಕ ಈ ಸನ್ನಿಧಾನವು ಸಾವಿರಾರು ಜನರು ಇಲ್ಲಿ ಸನ್ನಿಧಾನದಲ್ಲಿ ಬರದಿದ್ದಾರೆ. ಅಂಚಾದ ಮಾತ್ರ ನಮ್ಮ ಎಲ್ಲಿಯ ಒಂದು ಜಾಗ ಸಾವಿರ ಸಾವಿರ ಜನಸಂಖ್ಯೆ ಬರ್ತದೆ. ಸರಿಗಂಧ ಸನ್ನಿಧಾನ ಒಂದು ಅಲ್ಪ ರಸ್ತೆ ಮಲ್ಪಂದೆ ಒಂದು ಸಾವಿರ ಬರ್ತದೆ. ಕರಿಗಂಧ ಪ್ರಸಾದ ತಂದೆ ಒಂಚೂರು ಅಲ್ಪ ಪ್ರಸಾದ ಭಕ್ತರ ವಿನಂತಿ. ಭಂಡಾರ ಬರೊಂದು ಭಂಡಾರ ಭಕ್ತಿಯ ಪಕ್ಕ ಒಂಚೂರು ಒಂದು 10 ನಿಮಿಷದ ಇಲ್ಲಿ ಅಲ್ಪ ಕರಿಗಂಧ ಕೊರ್ಪಿನ ವ್ಯವಸ್ಥೆ ಉಂಟು. ಅಲ್ಪ ಪರಕೆ ಕಲ್ಪಿನಕುಲು ಸೀರೆ ನಿಕಲ್ನ ವಸ್ತು ಬೋಡು ಎಂಚಿನ ಪರಕೆ ಬಂದಾಗ ಆ ಭಂಡಾರದೊಟ್ಟಿಗೆ ಸೇರುತ್ತೆ ಸನ್ನಿಧಾನ ಸೀರೆ ಆವಡ್ ಅಂಚನೆ ಇಂಚಿನಾದಲ ಸನ್ನಿಧಾನವು ಒಪ್ಪಿಸಾರಿ ಬಂದಾಗ ಭಂಡಾರದೊಟ್ಟಿಗೆ ಬರೋಡು ಬಂದ ಅಂತ ನಿಕಲ ವಿನಂತಿ ಮಾಡ್ಕೊಳ್ಳ.
ಭಂಡಾರದ ಮೆರವಣಿಗೆ ಪೂರ ತೂದು ಬತ್ತ. ಅಂಚ ಬೊಕ ಒಂಜಿ ಐಸ್ ಕ್ರೀಮ್ ತಿನ್ಕಂದಾಂಡ್. ಅಂಚ ಐಸ್ ಕ್ರೀಮ್ ದೆತೊನಿಯ. ಅಂಚ ಐಸ್ ಕ್ರೀಮ್ ತಿನಿಯ. ಅಂಚ ಜೋಕುಲೆಗ್ ಪೂರ ಸಂತೆ ಪೂರ ತಿರ್ಗಯ. ಜೋಕುಲೆಗ್ಲ ಪೂರ ಗೊಬ್ಬುನ ದೆತ್ತ್ ಕೊರಿಯ, ಜೋಕುಲೆಗ್ ತಿನ್ರೆ ದೆತ್ತ್ ಕೊರಿಯ. ಅಂಚ ಜೋಕುಲ್ಲ ಪೂರ ತಿನಿಯೆರ್. ಬೊಕ ಐಸ್ ಕ್ರೀಮ್ ಚರ್ಮುರಿ ಪೂರ ತಿಂದ್ ಎಂಕುಲು ಅಲ್ತುರ್ದು ಸೀದಾ ಇಲ್ಲಡೆ ಪಿದಡಿಯ. ಎಂಕುಲು ನನ ಇಲ್ಲಡೆ ಪೋವೊಂದುಲ್ಲ. ಗಾಡಿ ಓಲು ಪಾರ್ಕ್ ಮಲ್ದ ಅಡೆ ಪೋವೊಂದುಲ್ಲ. ಬೊಕ ಇತ್ತೆ ಗಾಡಿಡ್ ಕುಲ್ಲಿಯ, ಸೀದಾ ಇಲ್ಲಡೆ ಪಿದಡಿಯ.
ಎಂಕುಲು ಪರಕೆ ಪೂರ ಪಾಡ್ದು ಬತ್ತ. ಅಲ್ಪ ಐಸ್ ಕ್ರೀಮ್ ಪೂರ ತಿನಿಯ ಅಲ್ತರ್ದು ಪಿದಡಿಯ. ಇತ್ತೆ ಎಂಕುಲು ಇಲ್ಲಡೆ ಪೋವೊಂದುಲ್ಲ.
ಈ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ thanks for watching.